ಇವತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ಶುರುವಾಗಿರುವಂಥ ಈ ಗ್ರಾಮೀಣ ಪುನರ್ವಸತಿ ಒಂದು ಯೋಜನೆ ಏನಿದೆ ಈ ಯೋಜನೆಯಡಿಯಲ್ಲಿ ಅಂದಿನ ಸರ್ಕಾರ ಸುಮಾರು ಆರು ಸಾವಿರದ ಇಪ್ಪತ್ತೆರಡು ಕಾರ್ಯಕರ್ತರಿಗೆ ವಿಕಲಚೇತನರು ವಿಕಲಚೇತನರಿಗಾಗಿ ಸೇವೆ ಮಾಡುವಂಥ ಸಲುವಾಗಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸ್ತು ಇಡೀ ಭಾರತ ದೇಶದಲ್ಲಿಯೇ ಉತ್ತಮವಾಗಿರುವಂಥ ಒಂದು ಯೋಜನೆಯನ್ನು ಕೊಟ್ಟಿರುವಂಥದ್ದು ಈ ಸನ್ಮಾನ್ಯ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಲ್ತದೆ ಸೊ ಆರು ಸಾವಿರದ ಇಪ್ಪತ್ತೆರಡು ಜನ ಕಳೆದ ಹದಿನೇಳು ವರ್ಷಗಳಿಂದ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳಿಲ್ಲದೆ ಇವತ್ತು ವಿಕಲಚೇತನ್ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿದರೆ ಅವರಿಗೆ ವಿ ಪಂಚಾಯಿತಿಯಲ್ಲಿ ಕೆಲಸ ಮಾಡೋದವ್ರಿಗೆ ಯಾವುದೇ ರೀತಿಯಾಗಿರುವಂಥ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಅಲ್ಲಿ ಪಂಚಾಯಿತಿಗಳಲ್ಲಿ ಲಭ್ಯ ಇಲ್ಲ ತಾಲೂಕ್ ಪಂಚಾಯಿತಿಗಳಲ್ಲಿ ಕೆಲಸ ಮಾಡೋಂಥ ಎಮ್ ಆರ್ ಡಬ್ಲ್ಯೂ ಲಭ್ಯ ಆಗ್ತಿಲ್ಲ ಯಾವುದೇ ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೀವಿ ಹೀಗಾಗಿ ಇವತ್ತು ಕರ್ ಭಾರತ ದೇಶದಲ್ಲಿಯೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಕಲಚೇತನರಿಗೆ ಕಟ್ಟಕಡೆಯಾದಂಥ ವಿಕಲಚೇತನರಿಗೆ ಏನಾದರೂ ಸೌಲಭ್ಯಗಳು ಸಿಕ್ಕಿದೆ ಅಂತಂದರೆ ಇದು ಈ ಗ್ರಾಮೀಣ ಪುನಸ್ತಿ ಯೋಜನೆಯ ಒಂದು ಕಾರ್ಯಕರ್ತರ ಶ್ರಮದಿಂದ ಇವತ್ತು ಅದೇ ಒಂದು ಉದ್ದೇಶದಿಂದ ಭಾರತ ಸರ್ಕಾರ ಎರಡು ಸಾವಿರದ ಏನು ಹದಿನೇಳು ಹದಿನೆಂಟು ಮತ್ತು ಹದಿನೆಂಟು ಮತ್ತು ಇತ್ತು ಈ ಹತ್ತೊಂಬತ್ತನೇ ಸ್ಥಾನದಲ್ಲಿ ಕೂಡ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ವಿಕಲಚೇತರ ಪುನರ್ವಸ್ತಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕೊಟ್ಟು ಈ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪ್ರಶಸ್ತಿ ನ್ಯಾಷನಲ್ ಪ್ರಶಸ್ತಿ ಕೂಡ ಈ ದೊರಕಿಸ್ಕೊಟ್ಟಿರುವಂಥದ್ದು ಈ ಕಾರ್ಯಕರ್ತರ ಶ್ರಮದಿಂದ ಹೀಗಾಗಿ ಇಷ್ಟೆಲ್ಲ ಸೇವೆಯನ್ನು ಮಾಡ್ತಿದ್ವಿ ಎಲೆಕ್ಷನ್ ಕರ್ತವ್ಯನ ಆಗಿರ್ಬೋದು ಪ್ರತಿಯೊಬ್ಬರನ್ನು ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ನ ಕೆಲಸ ಮಾಡಬೇಕು ನೀವು ಅಂತೇಳಿ ವಿಕಲಚೇತನ ನಾವು ಇದ್ದೀವಿ ವಿಕಲಚೇತನ ನಾವು ಕರೆತಂದು ಎಲ್ಲರೂ ಕೂಡ ವಿಕಲಚೇತರು ಮತ್ತು ಹಿರಿಯ ನಾಗರಿಕರು ಆಸಕ್ತ ಇವರು ಇವರು ಕೂಡ ಮಹಿಳೆಯರನ್ನು ಕೂಡ ಕರ್ತಂದು ನಾವು ಚುನಾವಣೆ ಕೆಲಸವನ್ನು ಹಿಡಿದು ಸರ್ವೆಯಿಂದ ಹಿಡಿದು ಇವತ್ತು ಸುಮಾರು ಮೂವತ್ತು ನಾಲ್ಕು ಕಾರ್ಯಕ್ರಮಗಳನ್ನು ಸರ್ಕಾರದ ಒಂದು ವಿಕಲಚೇತನರ ಮಾನೆ ಬಾಗಿಲು ತಲುಪಿಸುವಂಥ ಒಂದು ಪ್ರಾಮಾಣಿಕವಂತ ಕೆಲಸವಂತ ಮಾಡ್ತಿರೋಂಥ ನಮ್ಮನ್ನು ಇವತ್ತು ಬೀದಿ ಪಾಲು ಮಾಡಿರುವಂಥ ಈ ಸರ್ಕಾರಗಳ ಧೋರಣೆಯನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಈ ಸರ್ಕಾರಗಳ ಧೋರಣೆಯನ್ನು ಖಂಡಿಸ್ನ ಇದು ಬದಲಾಗಲಿಲ್ಲ ಅಂತಂದರೆ ನಾವು ಆಮರಣ ಉಪಹಾರ ಸತ್ಯಾಗ್ರಹಣ ಮಾಡಬೇಕಾಗುತ್ತೆ ಆಮೇಲೆ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಇಡೀ ಈ ಒಂದು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮಗೆ ಅಶ್ಯೂರೆನ್ಸ್ ಮಾಡಿದರು ಖಂಡಿತ ಇದು ನುಡಿದಂತೆ ನಡೆದಿರೋಂಥ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತೇಳಿ ಅಶೂರೆನ್ಸ್ ಮಾಡಿ ನನ್ನ ಮನೆ ಭರವಸೆ ಇಡಿ ನಾನು ನನ್ನ ಸರ್ಕಾರ ಬಂತು ಅಂತಂದರೆ ನಾನು ಕಡ್ಡಾಯವಾಗಿ ನಿಮ್ಮನ್ನು ಪರ್ಮೆಂಟ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು ಎರಡು ವರ್ಷ ಆಯಿತು ಆಮೇಲೆ ಹಲವಾರು ಹೋರಾಟಗಳನ್ನು ಹದಿನೇಳು ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ ಆದರೆ ಈ ನಮ್ಮ ಹೋರಾಟ ಅರಣ್ಯ ಆಗಿದೆ ಯಾವುದೇ ಸರ್ಕಾರಗಳು ನಮ್ಮನ್ನು ಒಂದು ಅಷ್ಟು ಇಷ್ಟು ಗೌರವದ ಏರಿಕೆ ಮಾಡದಿರೋದು ಬಿಟ್ಟರೆ ನಮ್ಮನ್ನು ಕಾಯಂ ನೌಕರರು ಅಂತೇಳಿ ಪರಿಗಣಿಸೇ ಇಲ್ಲ ಯಾಕೆ ಸ್ವಾಮಿ ಇವತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳು ವಿಕಲಚೇತನಗಾಗಿದ್ದಾವೆ ಅವುಗಳೆಲ್ಲನೂ ಒಮ್ಮೆಲೆಯಾಗಿ ಆರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಜನ ನಾವು ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ವಿ ಅವರನ್ನ ಎಲ್ಲರನ್ನೂ ನಾವು ಹದಿನೇಳು ವರ್ಷಗಳನ್ನು ಸೇವೆಯನ್ನು ಪರಿಗಣಿಸಿ ಮಾನವೀಯತೆ ಆಧಾರದ ಮೇಲೆ ಈ ಕೂಡಲೇ ನಾವು ಕ ಮಾಡೋದಕ್ಕೆ ಸರ್ಕಾರದಲ್ಲಿ ಹಣಕಾಸಿನ ಲಭ್ಯತೆ ಇದೆ ಮತ್ತು ಹುದ್ದೆಗಳು ವೇಕಂಟಾಗಿ ಇಪ್ಪತ್ತೈದು ಸಾವಿರ ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ಹಲವಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹಂಗೆ ತುಂಬಿಕೊಂಡಿಲ್ಲ ಅದು ನಮ್ಮ ಒಮ್ಮೆಲೆಗೆ ನಮ್ಮನೆಲ್ಲರನ್ನೂ ಕಾಯಮಾತಿ ಪರಿಗಣಿಸೋದಕ್ಕೆ ಮಾನವೀಯತೆ ಆಧಾರದ ಮೇಲೆ ಸೊ ಸೇವಾ ಆಧಾರದ ಮೇಲೆ ನಮ್ಮನ್ನು ಪರಿಗಣಿಸಿ ನಮ್ಮನ್ನು ಕಾಯಮಾತಿ ಮಾಡಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ ಇವತ್ತು ನಮಗೆ ಕಾಯಮಾತಿ ಮಾಡೋದಕ್ಕೆ ಇನ್ನೊಂದಷ್ಟು ಸಮಯ ಅವಕಾಶ ಆಗಬೇಕಾಗತ್ತೆ ಅಂತಂದರೆ ಈ ಕೂಡಲೇ ಎಷ್ಟೋ ಸರ್ಕ ಎಷ್ಟೋ ಒಂದು ನೌಕರರಿಗೆ ಇವತ್ತು ಕೊಡಲಿ ನಮ್ಮ ಏನು ಕಾರ್ಮಿಕ ಇದರಲ್ಲಿ ನಮ್ಮ ಸ್ವೀಪರ್ಸ್ ಇದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಇವತ್ತು ಏನು ಕನಿಷ್ಠ ವೇತನ ವ್ಯಾಪ್ತಿಗಳು ಒಳಪಡಿಸಿದ್ದಾರೆ ಹಾಗೆಯೇ ನಮ್ಮದ ರೀತಿಯಲ್ಲಿ ಗೌರವಧನ ಕೆಲಸ ಮಾಡ್ತಿರುವಂಥ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಿದ್ದಾರೆ ಅವ್ರನ್ನೂ ಕೂಡ ಕನಿಷ್ಠ ವ್ಯಾಪ್ತಿನಿಗೆ ತಂದಿದ್ದಾರೆ ಸುಮಾರು ಇವತ್ತು ಹಲವಾರು ಕ ಏನು ಸಂಸ್ಥೆಗಳಲ್ಲಿ ಹಲವಾರು ನಿಗಮ ಮಂಡಳಿಗಳಲ್ಲಿ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡ್ತಿರೋಂಥ ನಮ್ಮ ನೌಕರರನ್ನ ಇವತ್ತು ಕನಿಷ್ಠ ವ್ಯಾಪ್ತಿನಿಗೆ ತರುವಂಥ ಕೆಲಸವನ್ನು ಆಗ್ತಿದೆ ಮಾಡ್ತಿದ್ದಾರೆ ಆದರೆ ಇದೇ ಒಂದು ರೀತಿಯಲ್ಲಿ ವಿಕಲಚೇತನಗಾಗಿ ವಿಕಲಚೇತನ ಕೆಲಸ ಮಾಡ್ತಿರುವಂಥ ಈ ಯೋಜನೆಯನ್ನು ಈ ನೌಕರನ್ನ ಯಾಕೆ ಮಲತಾಯಿ ಧೋರಣೆಯಲ್ಲಿ ನೋಡ್ತಿದ್ರಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡುವಂಥ ಕೆಲಸ ಮಾಡ್ತಿದ್ರಿ ಯಾಕೆ ಇವು ವಿಕಲಚೇತನರು ಕೇವಲ ನಿಮಗೆ ಓಟ್ ಹಾಕುವಂಥ ಮತದಾರರು ಮಾತ್ರನಾ ಇವರು ಸಮಾಜದ ಮುಖ್ಯವಾಹಿನಿಗೆ ಬರೋದೇ ಬೇಡವಾ ಇವತ್ತೆರಡು ಸಾವಿರದ ಹದಿನಾರು ರಂಗವಿಕಲರು ಕಾಯ್ದೆಗಳು ಹೇಳ್ತವೆ ಹಲವಾರು ಕಾಯ್ದೆಗಳು ಹೇಳ್ತವೆ ಇವತ್ತು ಹತ್ತು ವರ್ಷ ಕೆಲಸ ಮಾಡಿದಾರೆ ಅಂದರೆ ಅವ್ರನ್ನ ಈ ಕೂಡಲೇ ಕಾಯಮಾತಿ ಮಾಡಬೇಕು ಅಂತೇಳಿ ಮಾನ್ಯ ಸುಪ್ರೀಂ ಕೋರ್ಟು ಹೈಕೋರ್ಟ್ಗಳು ಹಲವಾರು ರಿಜಿಸ್ಟೇಷನ್ನ ತಗೊಂಡಿದೆ ಆದರೆ ಯಾಕೆ ಈ ಸರ್ಕಾರಗಳಿಗೆ ಕಣ್ಣಿದ್ದು ಕುರುಡಾಗಿದೆ ಕಿವಿ ಕಿವಿಯಿದ್ದು ಕೂಡ ಕಿವಿ ಕೆಳಸ ರೀತಿಯಲ್ಲಿ ನಮ್ಮ ಕ್ಷೇತ್ರ ತರ ವರ್ತನೆ ಮಾಡ್ತಾ ಇದೆ ಈ ಧೋರಣೆಗಳನ್ನು ಈ ಕೂಡ್ಲಕ್ಕೆ ಬಿಡಬೇಕು ಈಗಾಗಲೇ ಅಖಂಡ ಒಂದು ನಾವು ಎಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಿಲಿ ಕರ್ನಾಟಕ ರಾಜ್ಯ ಎಂ ಆರ್ ಡಬ್ಲ್ಯೂ ರಾಜ್ಯ ಒಕ್ಕೂಟ ನವ ಕರ್ನಾಟಕ ರಾಜ್ಯ ಒಕ್ಕೂಟ ಮತ್ತೆ ನಮ್ಮೆಲ್ಲ ಒಕ್ಕೂಟಗಳು ಇವತ್ತು ಸೇರಿ ಇಡೀ ರಾಜ್ಯಾದ್ಯಂತ ಒಂದು ಜನಾನೊಂದನವನ್ನು ಮಾಡುವಂತ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಈಗ ಸರ್ಕಾರ ನಮಗೆ ಏನು ಪರಿಗಣಿಸಿಲ್ಲ ಅಂತಂದ್ರೆ ನಾವು ಆಮರಣ ಉಪಹಾರದ ಸತ್ಯಾಗ್ರಹವನ್ನು ಮಾಡ್ತೀವಿ ಇದಕ್ಕೆ ನೇರ ಹೊಣೆಗಾರರು ಈ ಸರ್ಕಾರದ ಮುಖ್ಯಸ್ಥರು ಹೊರಬೇಕಾಗುತ್ತೆ ನಾಳೆ ಏನಾದರೂ ಕಾರ್ಯಕರ್ತರ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇದು ನೇರ ಹೊಣೆಯನ್ನು ಸರ್ಕಾರದ ಮುಖ್ಯಸ್ಥರು ಅಂತ ಹೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿನ ಆಗ್ರಹ ಪೂರ್ವಕವಾಗಿ ಮನವಿನ ಮಾಡ್ತಾ ಇದೀವಿ ಇವತ್ತು ಇವತ್ತು ವಿಕಲಚೇತನ ಇವತ್ತು ಎಷ್ಟೋ ಜನ ನಮ್ಮ ಕಾರ್ಯಕರ್ತರು ಮನೆ ಮಠ ಅದು ತೊರೆದು ಸರ್ಕಾರಕ್ಕೆ ಹಲವಾರು ಹದಿನೇಳು ವರ್ಷಗಳಿಂದ ನಾವು ಮನವಿ ಮಾಡ್ತಾನೆ ಬರ್ತಾ ಇದ್ವಿ ಈಗ ಮಾಡ್ತೀವಿ ಈಗ ಮಾಡ್ತೀವಿ ಈಗ ಮಾಡ್ತೀವಿ ಈಗ ಇದನ್ನೇ ತಳ್ಕೊಂಡು ಬಂದ್ರು ಏನಾದರೂ ಕೂಡ ಭವಿಷ್ಯದಲ್ಲಿ ನಾವು ಭದ್ರತೆಯನ್ನು ಕಂಡುಕೋಬೇಕು ಅಂತಂದ್ರೆ ಇವತ್ತು ನಮ್ಮ ಕಾಯಮಾತಿ ಆಗಲೇಬೇಕಾಗಿದೆ ಕನಿಷ್ಠ ವೇತನ ವ್ಯಾಪ್ತಿಗೆ ತರಲೇಬೇಕಾಗಿದೆ ಈ ಕೆಲಸ ಆಗಿಲ್ಲ ಅಂತಂದ್ರೆ ನಾವಿಲ್ಲ ಕದಲುವಂಥ ಪ್ರಶ್ನೆನೇ ಇಲ್ಲ ಅಂತೇಳಿ ನಾವು ಗಂಟಾಘೋಷವಾಗಿ ಈ ಮೂಲಕ ನಾನು ತಮ್ಮ ಮೂಲಕ ನಮ್ಮ ಸರ್ಕಾರಕ್ಕೆ ಎಚ್ಚರಿಕೆ ಕೆಲಸ ಕೃಷ್ಣಪ್ಪ ಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಒಕ್ಕೂಟ ಇವತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ಶುರುವಾಗಿರುವಂಥ ಈ ಗ್ರಾಮೀಣ ಪುನರ್ವಸತಿ ಒಂದು ಯೋಜನೆ ಏನಿದೆ ಈ ಯೋಜನೆಯಡಿಯಲ್ಲಿ ಅಂದಿನ ಸರ್ಕಾರ ಸುಮಾರು ಆರು ಸಾವಿರದ ಇಪ್ಪತ್ತೆರಡು ಕಾರ್ಯಕರ್ತರಿಗೆ ವಿಕಲಚೇತನರು ವಿಕಲಚೇತನರಿಗಾಗಿ ಸೇವೆ ಮಾಡುವಂಥ ಸಲುವಾಗಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸ್ತು ಇಡೀ ಭಾರತ ದೇಶದಲ್ಲಿಯೇ ಉತ್ತಮವಾಗಿರುವಂಥ ಒಂದು ಯೋಜನೆಯನ್ನು ಕೊಟ್ಟಿರುವಂಥದ್ದು ಈ ಸನ್ಮಾನ್ಯ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಲ್ತದೆ ಸೊ ಆರು ಸಾವಿರದ ಇಪ್ಪತ್ತೆರಡು ಜನ ಕಳೆದ ಹದಿನೇಳು ವರ್ಷಗಳಿಂದ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳಲ್ಲಿದೆ ಇವತ್ತು ವಿಕಲಚೇತನ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಿದ್ರೆ ಅವರಿಗೆ ವಿ ಪಂಚಾಯಿತಿಯಲ್ಲಿ ಕೆಲಸ ಮಾಡೋದವ್ರಿಗೆ ಯಾವುದೇ ರೀತಿಯಾಗಿರುವಂಥ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಅಲ್ಲಿ ಪಂಚಾಯಿತಿಗಳಲ್ಲಿ ಲಭ್ಯ ಆಗ್ತಾ ಇಲ್ಲ ತಾಲೂಕ್ ಪಂಚಾಯಿತಿಗಳಲ್ಲಿ ಕೆಲಸ ಮಾಡೋಂಥ ಎಮ್ ಆರ್ ಡಬ್ಲ್ಯೂ ಅವ್ರಿಗೆ ಲಭ್ಯ ಆಗ್ತಿಲ್ಲ ಯಾವುದೇ ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೀವಿ ಹೀಗಾಗಿ ಇವತ್ತು ಕರ್ನ ಭಾರತ ದೇಶದಲ್ಲಿಯೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಕಲಚೇತನರಿಗೆ ಕಟ್ಟಕಡೆಯಾದಂಥ ವಿಕಲಚೇತನರಿಗೆ ಏನಾದರೂ ಸೌಲಭ್ಯಗಳು ಸಿಕ್ಕಿದೆ ಅಂತಂದರೆ ಇದು ಈ ಗ್ರಾಮೀಣ ಪುನಸ್ತಿ ಯೋಜನೆಯ ಒಂದು ಕಾರ್ಯಕರ್ತರ ಶ್ರಮದಿಂದ ಇವತ್ತು ಅದೇ ಒಂದು ಉದ್ದೇಶದಿಂದ ಭಾರತ ಸರ್ಕಾರ ಎರಡು ಸಾವಿರದ ಏನು ಹದಿನೇಳು ಹದಿನೆಂಟು ಮತ್ತು ಹದಿನೆಂಟು ಮತ್ತು ಇತ್ತು ಈ ಹತ್ತೊಂಬತ್ತನೇ ಸ್ಥಾನದಲ್ಲಿ ಕೂಡ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ವಿಕಲಚೇತ್ರ ಪುನರ್ವಸ್ತಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕೊಟ್ಟು ಈ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪ್ರಶಸ್ತಿ ನ್ಯಾಷನಲ್ ಪ್ರಶಸ್ತಿ ಕೂಡ ಈ ದೊರಕಿಸ್ಕೊಟ್ಟಿರುವಂಥದ್ದು ಈ ಕಾರ್ಯಕರ್ತರ ಶ್ರಮದಿಂದ ಹೀಗಾಗಿ ಇಷ್ಟೆಲ್ಲ ಸೇವೆಯನ್ನು ಮಾಡ್ತಿದ್ದೀವಿ ಎಲೆಕ್ಷನ್ ಕರ್ತವ್ಯನ ಆಗಿರ್ಬೋದು ಪ್ರತಿಯೊಬ್ಬರನ್ನು ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ನ ಕೆಲಸ ಮಾಡಬೇಕು ನೀವು ಅಂಥೇಳಿ ವಿಕಲಚೇತನ ನಾವು ಇದೀವಿ ವಿಕಲಚೇತರನ್ನ ನಾವು ಕರೆತಂದು ಎಲ್ಲರೂ ಕೂಡ ವಿಕಲಚೇತರು ಮತ್ತು ಹಿರಿಯ ನಾಗರಿಕರು ಆಸಕ್ತವಲ್ಲು ಇವರು ಇವರು ಕೂಡ ಮಹಿಳೆಯರನ್ನು ಕೂಡ ಕರೆತಂದು ನಾವು ಚುನಾವಣೆ ಕೆಲಸವನ್ನು ಹಿಡಿದು ಪ್ರ ಸರ್ವೆಯಿಂದ ಹಿಡಿದು ಇವತ್ತು ಸುಮಾರು ಮೂವತ್ತು ನಾಲ್ಕು ಕಾರ್ಯಕ್ರಮಗಳು ಸರ್ಕಾರದ ಒಂದು ಕ ಮನೆ ಬಾಗಿಲು ತಲುಪಿಸುವಂಥ ಒಂದು ಪ್ರಾಮಾಣಿಕವಂತ ಕೆಲಸ ಮಾಡ್ತಾ ಮಾಡ್ತಿರೋಂಥ ನಮ್ಮನ್ನು ಇವತ್ತು ಬೀದಿ ಪಾಲ್ ಮಾಡಿರುವಂಥ ಈ ಸರ್ಕಾರಗಳ ಧೋರಣೆಯನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ಈ ಸರ್ಕಾರಗಳ ಧೋರಣೆಯನ್ನು ಖಂಡಿಸನ ಇದು ಬದಲಾಗಲಿಲ್ಲ ಅಂತಂದರೆ ನಾವು ಆಮರಣ ಉಪಹಾರ ಸತ್ಯಾಗ್ರಹಣ ಮಾಡಬೇಕಾಗುತ್ತೆ ಆಮೇಲೆ ಈ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಈಗಾಗಲೇ ಸ್ನೇಹಿತರು ಹೇಳಿದಂಗೆ ಇಡೀ ಈ ಒಂದು ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮಗೆ ಅಶೂರೆನ್ಸ್ ಮಾಡಿದರು ಖಂಡಿತ ಇದು ನುಡಿದಂತೆ ನಡೆದಿರುವಂಥ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತೇಳಿ ಅಶ್ಯೂರೆನ್ಸ್ ಮಾಡಿ ನನ್ನ ಮನೆ ಭರವಸೆ ಇಡಿ ನಾನು ನನ್ನ ಸರ್ಕಾರ ಬಂತು ಅಂತಂದರೆ ನಾನು ಕಡ್ಡಾಯವಾಗಿ ನಿಮ್ಮನ್ನು ಪರ್ಮೆಂಟ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದರು ಎರಡು ವರ್ಷ ಆಯಿತು ಆಮೇಲೆ ಹಲವಾರು ಹೋರಾಟಗಳನ್ನು ಹದಿನೇಳು ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ ಆದರೆ ಈ ನಮ್ಮ ಹೋರಾಟ ಅರಣ್ಯ ಆಗಿದೆ ಯಾವುದೇ ಸರ್ಕಾರಗಳು ನಮ್ಮನ್ನು ಒಂದು ಅಷ್ಟು ಇಷ್ಟು ಗೌರವದನ್ನು ಏರಿಕೆ ಮಾಡ್ತಿರೋದು ಬಿಟ್ಟರೆ ನಮ್ಮನ್ನು ಕಾಯಂ ನೌಕರರು ಅಂತೇಳಿ ಪರಿಗಣಿಸೇ ಇಲ್ಲ ಯಾಕೆ ಸ್ವಾಮಿ ಇವತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇಪ್ಪತ್ತೈದು ಹೆಚ್ಚು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳು ವಿಕಲಚೇತನಗಾಗಿದ್ದಾವೆ ಅವುಗಳೆಲ್ಲನೂ ಒಮ್ಮೆಲೆಯಾಗಿ ಆರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ಜನ ನಾವು ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ವಿ ಅವರನ್ನ ಎಲ್ಲರನ್ನ ನಾವು ಹದಿನೇಳು ವರ್ಷಗಳನ್ನು ಸೇವೆಯನ್ನು ಪರಿಗಣಿಸಿ ಮಾನವೀಯತೆ ಆಧಾರದ ಮೇಲೆ ಈ ಕೂಡಲೇ ನಾವು ಕ ಪರ್ಮನೆಂಟ್ ಮಾಡೋದಕ್ಕೆ ಸರ್ಕಾರದಲ್ಲಿ ಹಣಕಾಸಿನ ಲಭ್ಯತೆ ಇದೆ ಮತ್ತು ಹುದ್ದೆಗಳು ವೇಕಂಟಾಗಿ ಇಪ್ಪತ್ತೈದು ಸಾವಿರ ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ಹಲವಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹಾಗೆ ತುಂಬಿಕೊಂಡಿಲ್ಲ ಅದು ನಾವು ಒಮ್ಮೆಲೆಯಾಗಿ ನಮ್ಮನ್ನೆಲ್ಲರನ್ನೂ ಕಾಯಮಾತಿ ಪರಿಗಣಿಸೋದಕ್ಕೆ ಮಾನವೀಯತೆ ಆಧಾರದ ಮೇಲೆ ಸೊ ಸೇವಾ ಆಧಾರದ ಮೇಲೆ ನಮ್ಮನ್ನು ಪರಿಗಣಿಸಿ ನಮ್ಮನ್ನು ಕಾಯಮಾತಿ ಮಾಡಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ ಇವತ್ತು ನಮಗೆ ಕಾಯಮಾತಿ ಮಾಡೋದಕ್ಕೆ ಇನ್ನೊಂದಷ್ಟು ಸಮಯ ಅವಕಾಶ ಆಗ್ಬೇಕಾಗತ್ತೆ ಅಂತಂದ್ರೆ ಈ ಕೂಡಲೇ ಎಷ್ಟೋ ಸರ್ಕ ಎಷ್ಟೋ ಒಂದು ನೌಕರರಿಗೆ ಇವತ್ತು ಕೊಡ್ಲಿ ನಮ್ಮ ಏನು ಕಾರ್ಮಿಕ ಇದರಲ್ಲಿ ನಮ್ಮ ಸ್ವೀಪರ್ಸ್ ಇದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಇವತ್ತು ಏನು ಕನಿಷ್ಠ ವೇತನ ವ್ಯಾಪ್ತಿಗಳು ಪಡಿಸಿದ್ದಾರೆ ಹಾಗೆಯೇ ನಮ್ಮದ ರೀತಿಯಲ್ಲಿ ಗೌರವ ದಿನ ಕೆಲಸ ಮಾಡ್ತಿರುವಂಥ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಿದ್ದಾರೆ ಅವ್ರೂ ಕೂಡ ಕನಿಷ್ಠ ವ್ಯಾಪ್ತಿಯಾಗ ತಂದಿದ್ದಾರೆ ಸುಮಾರು ಇವತ್ತು ಹಲವಾರು ಕ ಏನು ಸಂಸ್ಥೆಗಳಲ್ಲಿ ಹಲವಾರು ನಿಗಮ ಮಂಡಳಿಗಳಲ್ಲಿ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡ್ತಿರುವಂಥ ನಮ್ಮ ನೌಕರರನ್ನ ಇವತ್ತು ಕನಿಷ್ಠ ವ್ಯಾಪ್ತಿನಿಗೆ ತರುವಂಥ ಕೆಲಸವನ್ನು ಆಗ್ತಿದೆ ಮಾಡ್ತಿದ್ದಾರೆ ಆದರೆ ಇದೇ ಒಂದು ರೀತಿಯಲ್ಲಿ ವಿಕಲಚೇತನಗಾಗಿ ವಿಕಲಚೇತನ ಕೆಲಸ ಮಾಡ್ತಿರುವಂಥ ಈ ಯೋಜನೆಯನ್ನು ಈ ನೌಕರನ್ನ ಯಾಕೆ ಮಲತಾಯ ಧೋರಣೆಯಲ್ಲಿ ನೋಡ್ತಿದ್ರಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಡೆಗೆ ಬೆಣ್ಣೆ ಅಂತ ಕೆಲಸ ಮಾಡ್ತಾ ಇದ್ರಿ ಯಾಕೆ ಇವು ವಿಕಲಚೇತನರು ಕೇವಲ ನಿಮಗೆ ಓಟ್ ಹಾಕುವಂಥ ಮತದಾರರು ಮಾತ್ರನಾ ಇವರು ಸಮಾಜದ ಮುಖ್ಯವಾಹಿನಿಗೆ ಬರೋದೇ ಬೇಡವಾ ಎರಡು ಸಾವಿರದ ಹದಿನಾರು ರಂಗವಿಕಲರು ಕಾಯ್ದೆಗಳು ಹೇಳ್ತವೆ ಹಲವಾರು ಕಾಯ್ದೆಗಳು ಹೇಳ್ತವೆ ಇವತ್ತು ಹತ್ತು ವರ್ಷ ಕೆಲಸ ಮಾಡಿದ್ದಾರೆ ಅಂದರೆ ಅವ್ರನ್ನ ಈ ಕೂಡಲೇ ಕಾಯಮಾತಿ ಮಾಡಬೇಕು ಅಂತೇಳಿ ಮಾನ್ಯ ಸುಪ್ರೀಂ ಕೋರ್ಟು ಹೈಕೋರ್ಟ್ಗಳು ಹಲವಾರು ರಿಜಿಸ್ಟ್ರೇಷನ್ನ ತಗೊಂಡಿದೆ ಆದರೆ ಯಾಕೆ ಈ ಕ ಈ ಸರ್ಕಾರಗಳಿಗೆ ಕಂಡಿದ್ದು ಹುರಡಾಗಿದೆ ಕಿವಿಯಿದ್ದೂ ಕೂಡ ಕಿವಿ ಕೆಲಸ ರೀತಿಯಲ್ಲಿ ನಮ್ಮ ವಿಕಲಚೇತರ ಥರ ವರ್ತನೆ ಮಾಡ್ತಾ ಇದೆ ಈ ಧೋರಣೆಗಳನ್ನು ಈ ಕೂಡ್ಲಕ್ಕೆ ಬಿಡಬೇಕು ಈಗಾಗಲೇ ಅಖಂಡ ಒಂದು ನಾವು ಎಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಡಿಯಲ್ಲಿ ಕರ್ನಾಟಕ ರಾಜ್ಯ ಎಂ ಆರ್ ಡಬ್ಲ್ಯೂ ರಾಜ್ಯ ಒಕ್ಕೂಟ ನವ ಕರ್ನಾಟಕ ರಾಜ್ಯ ಒಕ್ಕೂಟ ಮತ್ತು ನಮ್ಮೆಲ್ಲ ಒಕ್ಕೂಟಗಳು ಇವತ್ತು ಸೇರಿ ಇಡೀ ರಾಜ್ಯಾದ್ಯಂತ ಒಂದು ಜನಾನೊಂದನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಈಗ ಸರ್ಕಾರ ನಮಗೆ ಏನು ಪರಿಗಣಿಸಿಲ್ಲ ಅಂತಂದ್ರೆ ನಾವು ಆಮರಣ ಉಪಹಾರದ ಸತ್ಯಾಗ್ರಹವನ್ನು ಮಾಡ್ತೀವಿ ಇದಕ್ಕೆ ನೇರ ಹೊಣೆಗಾರರು ಈ ಸರ್ಕಾರದ ಮುಖ್ಯಸ್ಥರು ಬರಬೇಕಾಗುತ್ತೆ ನಾಳೆ ಏನಾದರೂ ಕಾರ್ಯಕರ್ತರು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇದು ನೇರ ಹೊಣೆಯನ್ನು ಸರ್ಕಾರ ಮುಖ್ಯಸ್ಥರು ಹೊರಬೇಕಾಗುತ್ತೆ ಅಂತ ಹೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ನಾವು ನಾವು ಆಗ್ರಹಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ವಿ ಇವತ್ತು ಇವತ್ತು ವಿಕಲಚೇತನ ಇವತ್ತು ಎಷ್ಟೋ ಜನ ನಮ್ಮ ಕಾರ್ಯಕರ್ತರು ಮನೆ ಮಠ ಅದು ತೊರೆದು ಸರ್ಕಾರಕ್ಕೆ ಹಲವಾರು ಹದಿನೇಳು ವರ್ಷಗಳಿಂದ ನಾವು ಮನವಿ ಮಾಡ್ತಾನೆ ಬರ್ತಾ ಇದ್ವಿ ಈಗ ಮಾಡ್ತೀವಿ ಈಗೋ ಮಾಡ್ತೀವಿ ಈಗೋ ಮಾಡ್ತೀವಿ ಈಗ ಇದನ್ನೇ ತಳ್ಕೊಂಡು ಬಂದ್ರು ಏನಾದರೂ ಕೂಡ ಭವಿಷ್ಯದಲ್ಲಿ ನಾವು ಭದ್ರತೆಯನ್ನು ಕಂಡುಕೋಬೇಕು ಅಂತಂದ್ರೆ ಇವತ್ತು ನಮ್ಮ ಕಾಯಮಾತಿ ಆಗಲೇಬೇಕಾಗಿದೆ ಕನಿಷ್ಠ ವೇತನ ವ್ಯಾಪ್ತಿಗೆ ತರಲೇಬೇಕಾಗಿದೆ ಈ ಕೆಲಸ ಆಗಿಲ್ಲ ಅಂತಂದ್ರೆ ನಾವಿಲ್ಲ ಕದಲುವಂಥ ಪ್ರಶ್ನೆನೇ ಇಲ್ಲ ಅಂತೇಳಿ ನಾವು ಗಂಟಾಘೋಷವಾಗಿ ಈ ಮೂಲಕ ನಾನು ತಮ್ಮ ಮೂಲಕ ನನ್ನ ಸರ್ಕಾರ ఎచ్చరిక కృష్ణపా ఎస్ రాజ్య ప్రధాన కార్యదర్శి కర్ణాటక రాజ్య ఒక్క